ಬಂಧುಗಳೇ, ಬೆಳಿಗ್ಗೆಯಿಂದ ನೀವೇನ್ ನೋಡಿದ್ರು ಅಂದ್ರೆ ನನ್ನ ಏನಿದೆ ಫೇಸ್ಬುಕ್ ಮುಖಾಂತರ ನಾನು ಒಂದಷ್ಟು ಪರಿಚಯ ಮಾಡಿಸಿದೆ. ಯಾರ ಮೇಲೆ ಹಲ್ಲೆ ಆಗ್ತು ಅಂತ ಹೇಳಿದ್ರೆ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದಂತ ನಾಗರಾಜ್ ಅವ್ರ ಮೇಲೆ ಆಗಿದಂತ ಹಲ್ಲೆ ಇದು ನಿನ್ನೆ ಆಗಿರುವಂತದ್ದು. ವಿಚಾರ ಇಷ್ಟೇ, ಕಳಪೆ ಮಟ್ಟದಲ್ಲಿ ಅಂದ್ರೆ ಅಲ್ಲಲ್ಲೇ ಗುಂಡಿ ಇದ್ದಂತ ಜಾಗಗಳಿಗೆ ಅವ್ರು ಹಾಕಿದಂತ ಮಣ್ಣನ್ನ ಯಾರೋ ಒಬ್ಬ ಪುಣ್ಯಾತ್ಮ ಹಾಕ್ತಾವನೆ, ಇದೇನು ಅವ್ರ ವಿರುದ್ಧವಾಗೂ ಸಹ ಇವ್ರೇನು ಮಾತಾಡಿಲ್ಲ. ಏನೋ ಒಂದಷ್ಟು ಒಳ್ಳೆ ಗುಂಡಿಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ಒಬ್ಬ ಬೈಕಲ್ಲಿ ಬಿದ್ದ ಆ ಸಂದರ್ಭದಲ್ಲಿ ನಾನು ಹೇಳಿದ ಮೇಲೆ ತಂದು ಜೆ ಸಿ ಪಿಲಿ ನಾನು ಲೈವ್ ಮಾಡೋ ಟೈಮಲ್ಲಿ ತಂದು ಜೆ ಸಿ ಪಿಲಿ ಮಾಡ್ತಾವ್ರೆ, ಮಟ್ಟ ಮಾಡ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಆತ ಯಾರು ಅಂತ ಗೊತ್ತಿಲ್ಲ. ಅವ್ರು ಯಾರೋ ಇಲ್ಲ J D S Congress BJP ಅವರೋ ಇಲ್ಲ ಯಾರೋ, ಅವರು ಏಕಾಏಕಿ ವಿಚಾರ ಅನ್ನೋ ತಿಳಿದೇನೆ ಇವ್ರ ಮೇಲೆ ಬಂದು ಹಲ್ಲೆ ಮಾಡಿರ್ತಾರೆ. ಅವರು ಸ್ವಲ್ಪ ಗಮನ ಕೊಡ್ಬೇಕಿತ್ತು ವಿಚಾರದ ಬಗ್ಗೆ, ಇವ್ರು ಏನಂತ ವಿಡಿಯೋ ಮಾಡ್ತಾ ಇದಾರೆ ಅಂತ. ಅದು ಗೊತ್ತಿಲ್ಲದೆ ಅವ್ರು ಏಕಾಏಕಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು. ಜೊತೆಗೆ ವಿಡಿಯೋ ಮಾಡಿರುವಂತ ಅಂದ್ರೆ ಫೇಸ್ಬುಕ್ ಲೈವ್ ಮಾಡಿರುವಂತದನ್ನ ಅಲ್ಲೇ ಸ್ಪಾಟ್ ಅಲ್ಲಿ ನಿಂತು ಇವ್ರ ಫೋನ್ ಅನ್ನ ಕಸಿದ್ಕೊಂಡು ತಾವೇ ಅವ್ರಿಗೆ ಅವರ ಅಧಿಕಾರ ಕೊಟ್ಟಂತವ್ರು ಯಾರು ಈ ತರದಲ್ಲಿ ಫೋನ್ ಕಸ್ಕೊಂಡು ಆ ಲೈವ್ ನ ಡಿಲೀಟ್ ಮಾಡಿಸೋ ರೀತಿಲಿ ಈ ತರದಲ್ಲೆಲ್ಲ ಮಾಡಿಸಿದ್ರು. ಆದ್ರೆ ನಾವು ಅದನ್ನ ಹೆಂಗ್ ತಗೊಳ್ಬೇಕು ನಮ್ಗೆ ಗೊತ್ತಿದೆ. ನಾವು ಅದನ್ನ ಲೈವ್ ನ ವಾಪಸ್ ತೆಗೆದುಕೊಂಡಿದೀವಿ. ಅದನ್ನ ಸಿಡಿ ಮಾಡಿ ಸಹ ನಾವ್ ಇಲ್ಲಿ ಒಂದು ಸ್ಟೇಷನ್ ಕೊಟ್ಟಿದೀವಿ. ಇಲ್ಲಿ ಬಂದ್ ಸಂದರ್ಭದಲ್ಲೂ ಅಷ್ಟೇ ಈ ಪೊಲೀಸ್ನವರು ಕೊಟ್ಟಿರೋ ಸಿಡಿನೇ ಕೊಟ್ಟಿಲ್ಲ ಅನ್ನೋ ತರದಲ್ಲಿ ಒಂದಷ್ಟು ವಾದ ಮಾಡಿದ್ರು. ಅದು ಅವ್ರು ಏನಿದೆ ಅವ್ರು ಕುಂತಿರುವಂತ ಹುದ್ದೆ ಅವ್ರು ಧರಿಸಿರ್ತಾರಲ್ಲ ಆ ಒಂದು ಘನತೆ ಗೌರವನ ಎದ್ದು ತೋರಿಸುತ್ತಷ್ಟೇ. ಅದ್ರ ಬಗ್ಗೆ ನಾವೇನು ಅತಿಯಾದ ಮಾತಾಡೋಂಥದ್ದು ಏನ್ ಬೇಕಾಗಿಲ್ಲ. ಇಷ್ಟು ಏನಪ್ಪಾ ಅಂತಂದ್ರೆ ನಿನ್ನೆ ಏನೋ ಒಂದು ಸತ್ಯ ನಾಶ ಪಡಿಸ್ತೆ ಅಂತ ಏನೆಲ್ಲ ಒಂದಷ್ಟು ಒತ್ತು ಮೆರೆದಿದ್ರು ಅದು ಮುರಿದಿದೆ. ಯಾಕೆಂದ್ರೆ ಸತ್ಯ ಯಾವತ್ತೂ ಸಾಯಲ್ಲ. ಅದು ಏನೋ ಆ ಕ್ಷಣಕ್ಕೆ ಒಂದ್ ಸ್ವಲ್ಪ ಮಂಕಾಗಿರ್ಬೋದೇ ವಿನಃ ಸತ್ಯ ಯಾವತ್ತೂ ಸಾಯಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ ಸಾರಿ ಮಧ್ಯಾಹ್ನ ಹಾಕಿದಂತ ಒಂದು ವಿಡಿಯೋ ಲಕ್ಷಾಂತರ ಜನಕ್ಕೆ ತಲುಪಿದೆ ಇಷ್ಟೊತ್ತಿಗಾಗ್ಲೇ. ಅಂದ್ರೆ ಸತ್ಯ ಇಲ್ಲಿ ಜಯವನ್ನ ಗಳಿಸ್ತಾ ಇದೆ. ಯಾವನೇ ಆದ್ರೂ ಸರಿ ಒಂದು ಅಕ್ರಮವಾಗಿ ಅನ್ಯಾಯವಾಗಿ ಸಾಮಾನ್ಯ ಜನಗಳ ಮೇಲೆ ದಬ್ಬಾಳಿಕೆ ಮಾಡ್ತು ಅಂತಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನವನ್ನ ಹಿಡ್ಕೊಂಡು ಅಂತವ್ರನ್ನ ಮಟ್ಟ ಹಾಕುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನೋದಕ್ಕೆ ಇವತ್ತು ಇದೊಂದು ಸಾಕ್ಷಿಯಾಗಿದೆ. ಆತನ ಮೇಲೆ ಎಫ್ I R ಆಗಿದೆ. ಏನಿದೆ ಪೊಲೀಸ್ ವ್ಯವಸ್ಥೆ ಅಂತವ್ರನ್ನ ಸ್ವಲ್ಪ ಜಾಗ ಕೊಟ್ಬಿಡಿ ಅವ್ರು ಹೋಗ್ಲಿ, ಅಂತವ್ರನ್ನ ಬಂಧಿಸ್ಬೇಕು. ಮತ್ತೆ ಇಲ್ಲಿ ಈ ತಾಲೂಕು ಅಧ್ಯಕ್ಷರಿಗಾದಂಗೆ ಬೇರೆ ಯಾರಿಗೂ ಆಗಕೂಡ್ದು. ಆಗಕ್ಕೂ ಸಹ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಿಡಲ್ಲ. ನಾವ್ ಇರೋ ಗಂಟನೂ ಜನಸಾಮಾನ್ಯರಿಗೆ ಅನ್ಯಾಯ ಆಗೋದಕ್ಕೆ ನಾವು ಸಹ ಬಿಡಲ್ಲ. ದಯಮಾಡಿ ಇಷ್ಟು ಹೇಳ್ತಾ ಮುಂದಿನ ದಿನದಲ್ಲಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಜನಗಳು ಪ್ರಶ್ನೆ ಮಾಡಿ. ಏನು ಕಳ್ಕೊಳ್ಳೋಂಥದ್ದೇನಿಲ್ಲ. ಇವತ್ತು ಹೊಡೆದಿರುವಂತವನು ನಾಳೆ ಬಂದು ಒಳಗಡೆ ಇರ್ತಾನೆ. ದಯವಿಟ್ಟು ತಾವು ಗಮನಿಸ್ಬೇಕು. ಬೆಳಗ್ಗೆಯಿಂದ ಕೇಳ್ತಾ ಇದ್ರಿ ಎಫ್ I R ಖಂಡಿತವಾಗಿಯೂ ಅದನ್ನ ಅಪ್ಡೇಟ್ ಕೊಡ್ತೀವಿ ನಾವು.
ಇದನ್ನ ಅಪ್ಡೇಟ್ ಕೊಡ್ತೀವಿ ಅಂತ ಹೇಳಿ, ಅದನ್ನ ಅಪ್ಡೇಟ್ ಕೊಡ್ತೀವಿ.
ಮತ್ತೆ ಬೆಳಗ್ಗೆಯಿಂದ ಕೇಳ್ತಾ ಇದ್ರಿ, ನೀವೆಲ್ಲ ಒಂದಷ್ಟು ಕೇಳಿದಿರಿ. ಯಾಕೆಂದ್ರೆ ನನ್ನ ಬೆಂಬಲಿಸೋದಕ್ಕೆ ನಿಮ್ಗಳು ಬೆಂಬಲದಿಂದ ಏನೋ ಒಂದಷ್ಟು ಆಶೀರ್ವಾದದಿಂದ ನಾವು ಬೆಳೆದಿದ್ದೀವಿ. ನೀವು ಕೇಳಿದ್ರಿ ಎಫ್ ಐ ಆರ್ ಕಾಪಿನ ಹಾಕಿ ಅಂತ, ದಯವಿಟ್ಟು ನಾನು ಇದನ್ನೆಲ್ಲ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇಷ್ಟು ಹೇಳ್ತಾ ಏನಾರ ಮಾತಾಡ್ತೀರಾ?
ಫೈನಲ್ ಇವರು.
ಮಾತಾಡ್ತೀರಾ? ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಮೇಲೆ ಹಲ್ಲೆ ಆಯಿತು. ಕೆಆರ್ಎಸ್ ಪಕ್ಷ ಅಂದ್ರೆ ಏನು ಅಂತ ನಾವು ಇವತ್ತು ಮಂಡ್ಯ ಜಿಲ್ಲಾ ಪದಾಧಿಕಾರಿಗಳು ಇವತ್ತು ಬಂದು ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಜೊತೆ ಯಾವಾಗಲೂ ಒಂದು ಪಕ್ಷ ಅನ್ನೋದು ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಸುತ್ತಮುತ್ತ ಇರುವಂತಹ ನಮ್ಮ ಸೈನಿಕರೆಲ್ಲ ಬಂದು ನನಗೆ ಸಪೋರ್ಟ್ ಮಾಡಿ ನನ್ನ ಮೇಲೆ ಹಲ್ಲೆ ಆದದನ್ನ ಖಂಡಿಸಿ ಎಫ್ I R ನ ಮಾಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೆ ಎಲ್ಲರಿಗಿಂತ ಹೆಚ್ಚಾಗಿ ಆ ಡಿಲೀಟ್ ಆಗಿದಂತ ವಿಡಿಯೋವನ್ನ ತೆಗೆದು ಅಪ್ಲೋಡ್ ಮಾಡಿ ನಮ್ಮ ಯುವ ಘಟಕದ ಅಧ್ಯಕ್ಷ ಪ್ರಮೋದ್ ಅವರು ಇವತ್ತು ಎಲ್ಲಾ ಶ್ರೇಯಸ್ಸು ಸಲ್ಲಿಸಬೇಕು. ಯಾಕೆಂದ್ರೆ ಇಂಥ ಯುವಕರು ನಮ್ಮ ಕೆಆರ್ಎಸ್ ಪಕ್ಷದಲ್ಲಿ ಇದ್ದಾರೆ ಅನ್ನೋದು ನಮ್ಗೆ ಹೆಮ್ಮೆ.
ಈ ಇದಕ್ಕೆಲ್ಲ ಈ ಶ್ರೇಯಸ್ಸನ್ನ ನಾನು ಈ ಪ್ರಮೋದ್ ಅವರು ಸಲ್ಲಿಸ್ತೀನಿ ಮತ್ತು ಮಂಡ್ಯ ಜಿಲ್ಲಾ ಸಮಿತಿಗೆ ಸಲ್ಲಿಸ್ತೀನಿ. ನಮಸ್ಕಾರ. ನೋಡ್ತಾರಂತ ವೀಕ್ಷಕರು ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ, ಎಲ್ಲೇ ಅನ್ಯಾಯ ನಡೆದ್ರು ಅದನ್ನ ಖಂಡಿಸಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕೀಯಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ವೀರ ಯೋಧ ನಾಡ ಯೋಧ ಎಸ್ ಎಚ್ ಲಿಂಗೇಗೌಡರಿಗೆ, ರವಿ ಕೃಷ್ಣಾರೆಡ್ಡಿಯವರಿಗೆ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ. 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 ನಮಸ್ಕಾರ.